ನಮಸ್ಕಾರ, ನಾನು sadyojata bhat. ಭಾರತೀಯ ಇತಿಹಾಸ ಆರಂಭವಾಗುವುದು ಮೌರ್ಯರ ಕಾಲದಿಂದ. ಮೌರ್ಯರ ಕಾಲದಲ್ಲಿ ನಮ್ಮಲ್ಲಿ ಶಾಸನಗಳ ಲಭ್ಯತೆ ಆರಂಭವಾಯಿತು. ಅಧಿಕೃತ ಪುರಾವೆಗಳು ಸಿಕ್ಕಿದ್ರಿಂದ ಸಾಮಾನ್ಯವಾಗಿ ನಮ್ಮ ಕಾಲಗಣನೆ ಆರಂಭವಾಗುವುದೇ ಇತಿಹಾಸದ ಕಾಲಗಣನೆ ಮೌರ್ಯರ ಅಶೋಕನ ಕಾಲದಿಂದ ಅಂತ ಹೇಳಬಹುದು. ಆದರೆ ಮಹಾಭಾರತದ ಕುರುಕ್ಷೇತ್ರ ಯುದ್ಧ ನಡೆದು, ಕುರುಕ್ಷೇತ್ರ ಯುದ್ಧದ ನಂತರ ಯುಧಿಷ್ಠಿರನ ಆಳ್ವಿಕೆ ಆಗಿ ಶ್ರೀಕೃಷ್ಣ ನಿರ್ಯಾಣ ಹೊಂದಿದ ನಂತರ ಇತಿಹಾಸದ ಆರಂಭ ಆಗಬೇಕಿತ್ತು. ಅಲ್ಲಿಂದ ನಾವು ಇತಿಹಾಸವನ್ನು ನೋಡ್ಕೊಂಡು ಬರಬೇಕಿತ್ತು. ಮಧ್ಯದಲ್ಲಿ ದೀರ್ಘಕಾಲ ನಮ್ಮ ಇತಿಹಾಸದ ಕೊಂಡಿ ಕಳಚಿಕೊಂಡದ್ದು ಕಾಣಿಸ್ಕೊಳ್ಳುತ್ತೆ. ನಮ್ಮಲ್ಲಿ ಇತಿಹಾಸ ಆರಂಭವಾಗುವುದೇ ಮಗಧದ ಇತಿಹಾಸದಿಂದ. ಹಾಗಾಗಿ ಮಗಧದ ಇತಿಹಾಸವನ್ನು ಗಮನಿಸಿಕೊಳ್ತಾ ಮಗಧವನ್ನೇ ಕೇಂದ್ರವಾಗಿಟ್ಕೊಂಡು ರಾಜವಂಶಗಳು ಹೇಗೆ ಬೆಳೆದು ಬಂದವು ಅಂತ ತಿಳಿಸ್ತಾ, ಈ ರಾಜವಂಶದ ಜೊತೆಗೆ ಜೊತೆಗೆ ನಮ್ಮ ಸಾಹಿತ್ಯದ ಅಂಶಗಳು ಹೇಗೆ ಬೆಳೆದು ಬಂದವು ಅನ್ನೋದನ್ನು ತೋರಿಸ್ಕೊಳ್ತಾ ತಮ್ಮೆಲ್ಲರಿಗೂ ಈ ಇತಿಹಾಸ ಮತ್ತು ಪುರಾಣ ಮತ್ತು ವೈದಿಕ ಅಂಶಗಳನ್ನು ಒಳಗೊಂಡಂತಹ ಈ ದೃಶ್ಯಗಳನ್ನು ತಮ್ಮೆಡೆಗೆ ತರಬೇಕು ಅನ್ನುವಂತಹ ಅಭಿಲಾಷೆ ನನ್ನದು. ಹಾಗಾಗಿ ಆಗಾಗ ಈ ದೃಶ್ಯ ಮಾಧ್ಯಮದ ಮೂಲಕ ತಮ್ಮನ್ನು ತಲುಪಲಿಕ್ಕೆ ಇಚ್ಛಿಸ್ತೇನೆ. ತಾವೆಲ್ಲರೂ ನನ್ನ ಈ ವಿಡಿಯೋವನ್ನು ನೋಡಿ ಇದನ್ನು ಹಂಚಿಕೊಂಡು ನನ್ನನ್ನು ಪ್ರೋತ್ಸಾಹಿಸಬೇಕು ಅಂತ ಕೇಳಿಕೊಳ್ತೇನೆ. ಧನ್ಯವಾದ.